टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಎರಡೇ ಮೆಟ್ಟಿಲು. ಹನ್ನೆರಡು ವರ್ಷಗಳ ಬಳಿಕ ಚಾಂಪಿಯನ್ಸ್ ಟ್ರೋಫಿ ಕಿರೀಟಕ್ಕೆ ಭಾರತ ತಂಡ ಮುತ್ತಿಡೋಕೆ ಇನ್ನೆರಡೇ ಮೆಟ್ಟಿಲು ಬಾಕಿ ಇದೆ. ಬಲಿಷ್ಠ ಆಸ್ಟ್ರೇಲಿಯಾ ತಂಡದ ವಿರುದ್ಧ ಇವತ್ತು ಟೀಂ ಇಂಡಿಯಾ ಸೆಮಿಫೈನಲ್ ಸಮರ ನಡೆಸಲಿದ್ದು, ಹೈ ವೋಲ್ಟೇಜ್ ಸಮರದಲ್ಲಿ ಕಾಂಗರೂಗಳಿಗೆ ಅದೊಂದು ಭಯ ಕಾಡಿದೆ.
ಭಾರತ ವರ್ಸಸ್ ಆಸ್ಟ್ರೇಲಿಯಾ ಸೆಮಿಫೈನಲ್ ಸಂಗ್ರಾಮಕ್ಕೆ ಕೌಂಟ್ ಡೌನ್. ಭಾರತದ ಕೋಟಿ ಕೋಟಿ ಕ್ರಿಕೆಟ್ ಅಭಿಮಾನಿಗಳ ಚಾಂಪಿಯನ್ಸ್ ಟ್ರೋಫಿ ಕನಸು ನನಸಾಗೋಕೆ ಇನ್ನೆರಡೇ ಎರಡು ಮೆಟ್ಟಿಲುಗಳು ಬಾಕಿ ಇವೆ. ಇದರಲ್ಲಿ ಮೊದಲನೆಯದ್ದು ಇವತ್ತು ದುಬೈನ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮೈದಾನ ದುಬೈನಲ್ಲಿ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಶುರುವಾಗುವ ಅತಿ ರೋಚಕ ಸೆಮಿಫೈನಲ್ ಸಂಗ್ರಾಮ. ಅದು ಕೂಡ ಸತತ ಮೂರಕ್ಕೆ ಮೂರು ಪಂದ್ಯ ಗೆದ್ದಿರುವ ಭಾರತ ತಂಡ ವರ್ಸಸ್ ಬಲಿಷ್ಠ ಆಸ್ಟ್ರೇಲಿಯಾ ನಡುವೆ ನಡೆಯಲಿರುವ ಕ್ರಿಕೆಟ್ ಸಂಗ್ರಾಮ ಇದು. ಭಾರತ ವರ್ಸಸ್ ಪಾಕಿಸ್ತಾನ ಕ್ರಿಕೆಟ್ ಪಂದ್ಯ ಅಂದ್ರೆ ಅದು ಹೈ ವೋಲ್ಟೇಜ್ ಪಂದ್ಯ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದ್ರೆ ಭಾವನಾತ್ಮಕವಾಗಿ ನೋಡೋದನ್ನ ಹೊರತುಪಡಿಸಿದ್ರೆ ಇವತ್ತು ನಡೆಯುವ ಭಾರತ ವರ್ಸಸ್ ಆಸ್ಟ್ರೇಲಿಯಾ ನಡುವಿನ ಸೆಮಿಫೈನಲ್ ಪಂದ್ಯವೇ ಅಸಲಿ ಕ್ರಿಕೆಟ್ ಕದನ. ಇನ್ನು ಬಲಿಷ್ಠ ಆಸ್ಟ್ರೇಲಿಯಾ ತಂಡ ಏಕದಿನ ಪಂದ್ಯಗಳಲ್ಲಿ ಇದುವರೆಗೂ ಭಾರತದ ವಿರುದ್ಧ ನೂರ ಐವತ್ತೊಂದು ಏಕದಿನ ಮುಖಾಮುಖಿಯಾಗಿದೆ. ಭಾರತ ಮತ್ತು ಆಸ್ಟ್ರೇಲಿಯಾ ಏಕದಿನ ಪಂದ್ಯದ ಇತಿಹಾಸದಲ್ಲಿ ನೂರ ಐವತ್ತೊಂದು ಬಾರಿ ಮುಖಾಮುಖಿಯಾಗಿದೆ. ಈ ಪೈಕಿ ಭಾರತ ಐವತ್ತೇಳು ಪಂದ್ಯಗಳಲ್ಲಿ ಗೆಲುವನ್ನ ದಾಖಲಿಸಿದೆ. ಆದರೆ ಆಸ್ಟ್ರೇಲಿಯಾ ಎಂಬತ್ನಾಲ್ಕು ಪಂದ್ಯಗಳಲ್ಲಿ ಗೆಲ್ಲುವ ಮೂಲಕ ಮೇಲುಗೈ ಹೊಂದಿದೆ. ಇನ್ನು ಹತ್ತು ಪಂದ್ಯಗಳಲ್ಲಿ ಯಾವುದೇ ಫಲಿತಾಂಶ ಇಲ್ಲ. ಇವತ್ತು ದುಬೈನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಭಾರತ ನೂರ ಐವತ್ತೆರಡನೇ ಬಾರಿ ಮುಖಾಮುಖಿಯಾಗಲಿದ್ದು, ಎರಡ್ ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿ ಗೆಲ್ಲುವುದಕ್ಕೆ ಜಯ ದಾಖಲಿಸಲೇಬೇಕಿದೆ. ಇದಕ್ಕಾಗಿ ನೆಟ್ಸ್ನಲ್ಲಿ ದಿನಗಟ್ಟಲೆ ಸಮರಾಭ್ಯಾಸ ನಡೆಸಿ ಕ್ಯಾಪ್ಟನ್ ರೋಹಿತ್ ಸೇನೆ ಸಜ್ಜಾಗಿದೆ. Mohammed Rafi, sports bureau, T V nine.